ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆಗಿರುವಂಥ ಗಾಡಿ 2010 ಮಾಡೆಲ್ ರಿಟ್ಜ್. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ತುಂಬ ಫೇಮಸ್ ಆಗಿರೋ ಕಾರ್ ಇದು. ತುಂಬ ವಯಸ್ಸಿನ ಹುಡುಗರು ಇಷ್ಟಪಡುವಂಥ ಕಾರು. ಯಾಕಂದರೆ ಇದರಲ್ಲಿರೋ ಪರ್ಫಾರ್ಮೆನ್ಸು ಈ ವುಡ್ ಒಳಗಡೆ ಏನಿದೆ ಅಂತ ಹೇಳಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಸೊ ಇವಾಗ ನೋಡ್ತಾ ಇರ್ಬೋದು ಈ ಗಾಡಿ ಯಾವ ಥರ ಮಾಡಿಫೈ ಆಗಿದೆ. ತುಂಬ ಓನರ್ ಏನಿದ್ದಾರೆ ತುಂಬ ಟೇಸ್ಟ್ಫುಲಿ ಮಾಡಿಫೈ ಮಾಡಿಸಿದ್ದಾರೆ. ನೀಟಾಗಿರೋ ಒಂದು ಅಲಾಯ್ಸ್ ಆಗಿರ್ಬೋದು, ಅಥವಾ ಇದರ ಕಲರ್ ನೋಡುವ, ಇದು ಡಬಲ್ ಶೇಡು. ನಿಮ್ಗೆ ಆಮೇಲೆ ಒಂದ್ಸಲಿ ಸನ್ಲೈಟಲ್ಲಿ ಇಟ್ಟು ತೋರಿಸ್ತೇವೆ ನಿಮ್ಗೆ ಯಾವ ಥರ ಕಲರ್ಸ್ ಡಿಫ್ರೆನ್ಸಾಗಿ ಕಾಣಿಸುತ್ತೆ ಅಂತ. ನೆರಳಲ್ಲಿಟ್ಟಾಗ ಒಂಥರ ಕಲರ್ ಆದರೆ ಸನ್ಲೈಟಲ್ಲಿದ್ದಾಗ ಇನ್ನೊಂಥರ ಶೇಡ್ ಇದೆ ಈ ಕಲರು. ಸೊ ಈ ಗ್ರಿಲ್ಲೆಲ್ಲ ನೋಡ್ಬೋದು ಎಷ್ಟು ಸಿಂಪಲಾಗಿ ಆ ಟೈಮಲ್ಲಿ ಡಿಸೈನ್ ಮಾಡಿದ್ದಾರೆ ಅಂತ. Because ಇವಾಗೆಲ್ಲ ಬರ್ತಾ ಇರೋ ಗಾಡಿಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಮುಂದ್ಗಡೆ ಕನೆಕ್ಟೆಡು ಲೈಟ್ಸು, ಆಮೇಲೆ ಫುಲ್ LED lights, ಏನೇನೋ ಏನೇನೋ ಮಾಡ್ತಾರೆ. ಇವಾಗ ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಸಿಂಪಲಾಗಿ ಡಿಸೈನ್ ಆಗಿದೆ, ಎಷ್ಟು ಮಿನಿಮಲ್ ಆಗಿ ಡಿಸೈನ್ ಆಗಿದೆ ಅಂದರೆ, ನೀಟಾಗಿ ಒಂದು ಹೆಡ್ಲೈಟು, ಅದಕ್ಕೊಂದು ಫಾಗ್ ಲ್ಯಾಂಪು, ಒಂದು ಫ್ರಂಟ್ ಗ್ರಿಲ್ಸ್ ಆಗಿರ್ಬೋದು, ಎಷ್ಟು ನೀಟಾಗಿ ಡಿಸೈನ್ ಆಗಿದೆ ಅಂದರೆ ಅಷ್ಟು ನೀಟಾಗಿ ಡಿಸೈನ್ ಆಗಿದೆ ಈ ಕಾರು. ಆಮೇಲೆ ಫ್ರಂಟ್ ಸೆಕ್ಷನಿಂದ ನೋಡಬೇಕಾದ್ರೆ ನಿಮಗೆ ಒಂಥರ ಯಾವುದೋ ಒಂದು ಆ್ಯನಿಮಲ್ ಇದೊಂದು ಫೇಸ್ ಕಂಡಂಗೆ ಆಗುತ್ತೆ, ಅಷ್ಟು ನೀಟಾಗಿ ಕಾಣಿಸುತ್ತೆ ಗಾಡಿ. ಎಷ್ಟು ಮಿನಿಮಲ್ ಆಗಿ ಸೂಪರಾಗಿ ಡಿಸೈನ್ ಆಗಿರೋ ಕಾರ್ ಇದು ಒಂದು ಟೈಮಲ್ಲಿ. ಹಾಗೆ ನೀವು ಸೈಡ್ ಪ್ರೊಫೈಲ್ ನೋಡ್ತಾ ಇರ್ಬೋದು. ಇವಾಗ ಇದು ನಮ್ಮ ಓನರ್ ಏನಿದ್ದಾರೆ ತುಂಬ ಟೇಸ್ಟ್ಫುಲಿ ಮಾಡಿಫಿಕೇಶನ್ ಮಾಡಿಸಿರೋದು ಇದು. ಈ ಅಲಾಯ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗೆ ಒಂದು ಸೆಕ್ಷನ್ ದೊಡ್ಡ ಟೈರ್ ಹಾಕಿದ್ದಾರೆ ಇದಕ್ಕೆ ಲುಕ್ನ ಎನ್ಹಾನ್ಸ್ ಮಾಡೋದಕ್ಕೋಸ್ಕರ. ಅದಾದಮೇಲೆ ಸೈಡ್ ಪ್ರೊಫೈಲಲ್ಲಿ ನೋಡ್ಬೋದು, ಇದರಲ್ಲಿ ಅಂಥ ಫ್ಯಾನ್ಸಿ ಆಗಿರೋ ಐಟಮ್ಸ್ ಏನೂ ಇಲ್ಲ, ಫುಲ್ಲು ನೀಟ್ ಆ್ಯಂಡ್ ಕ್ಲೀನಾಗಿದೆ ಈ ಕಾರು. ಅದಾದಮೇಲೆ ಈ ರಿಯರ್ ಸೆಕ್ಷನಿಗೆ ಬಂದರೆ, ರಿಟ್ಜ್ ಅಂದರೆ ಇದೊಂದು ಐಕಾನಿಕ್ ಡಿಸೈನ್ ಅಂತ ಹೇಳ್ಬೋದು. ಈ ರಿಯರ್ ಸೆಕ್ಷನ್ ಬಂದ್ಬಿಟ್ಟು ಆ ಟೈಮಲ್ಲಿ ಇದೊಂಥರ ತುಂಬ ಡಿಫ್ರೆಂಟಾಗಿ ಡಿಸೈನ್ ಮಾಡಿರ್ತಾರೆ. ಇವಾಗ ಬೇರೆ ಕಾರ್ಗಳಿಗೆ ಕಂಪೇರ್ ಮಾಡ್ತಾ ಇರ್ಬೋದು ನೀವು, ಬೇರೆ ಕಾರ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಡಿಸೈನ್ ನಿಮ್ಮದು, ಈ ಡಿಸೈನ್ ನೋಡಿದ ಕೂಡಲೇ ಇದು ರಿಟ್ಜ್ ಅನ್ನೋದನ್ನೇ ನಿಮ್ಗೆ ಗೊತ್ತಾಗುತ್ತೆ. ಅಷ್ಟು ನೀಟಾಗಿ ಒಂದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದರೆ ಈ ಟೇಲ್ ಸೆಕ್ಷನ್ ಆಗಿರ್ಬೋದು, ಅಥವಾ ಇದೊಂದು ಡಿಸೈನ್ ಏನಿದೆ ರಿಟ್ಸ್ದು, ಇದು ಐಕಾನಿಕ್, ತುಂಬ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಆ ಕಾಲದಲ್ಲೇ. ಸೊ ಅದಾದಮೇಲೆ ಈ ಗಾಡಿ ಬಂದ್ಬಿಟ್ಟು 2010 ಮಾಡಲು, ಪೆಟ್ರೋಲಲ್ಲಿ ರನ್ ಆಗುವಂಥ ಗಾಡಿ ಇದು. ನೆಕ್ಸ್ಟು ಇಂಟೀರಿಯರ್ ಸೆಕ್ಷನ್ ಚೆಕ್ ಮಾಡೋಣ.
ನೋಡ್ತಾ ಇರ್ಬೋದು ಈ ಇಂಟೀರಿಯರ್ನ ಎಷ್ಟು ಚೆನ್ನಾಗಿ ಒಂದು ನಮ್ಮ ಓನರ್ ಎಷ್ಟು ಟೇಸ್ಟ್ಫುಲಿ ಮಾಡಿಫಿಕೇಶನ್ ಮಾಡಿಸಿದ್ದಾರೆ ಅಂದರೆ, ನಿಮಗೆ ಈ ಕಲರು ಇನ್ ಪರ್ಸನ್ ಈ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ನಮ್ಗೆ ಗೊತ್ತಿಲ್ಲ, ಬಟ್ ಇನ್ ಪರ್ಸನ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಒಂದ್ಸಲಿ ಒಳಗಡೆ ತೋರಿಸ್ಬಿಡಿ ಹಂಗೆ. ಈ ಲೈಟ್ಸು ಗಿಟ್ಸ್ ಎಲ್ಲ ಎಷ್ಟು ಟೇಸ್ಟ್ಫುಲ್ ಅಂದರೆ ತುಂಬ ಚೆನ್ನಾಗಿ ಮಾಡಿಫಿಕೇಶನ್ ಮಾಡಿಸಿದ್ದಾರೆ ಈ ಓನರು. ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಕ್ಯಾಮ್ರಾದಲ್ಲಿ ಯಾವ ಥರ ಈ ಕಲರ್ ನಿಮಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ ನಮಗೆ, ಬಟ್ ಇನ್ ಪರ್ಸನ್ ಮಾತ್ರ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಇದರ ಸ್ಪೇಸ್ ಬಗ್ಗೆ ಮಾತಾಡೋದಾದ್ರೆ ಇದು ಅಷ್ಟು ಸ್ಪೇಷಿಯಸ್ ಆಗಿ ಅನ್ಸಲ್ಲ, ಯಾಕಂದರೆ ನಾನು 6 ಫುಟ್ ಇದ್ದೀನಿ, ಡ್ರೈವಿಂಗ್ ಸೀಟ್ ನನ್ನ ಹೈಟಿಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ನೀವು, ಲೆಗ್ ರೂಮ್ ಏನೂ ಇಲ್ಲ, ಲಿಟ್ರಲಿ ಟಚ್ ಆಗ್ತಾ ಇದೆ ಕಾಲು. ಹಾಗೇನೆ ತೈ ಸಪೋರ್ಟು ಅಷ್ಟಕ್ಕಷ್ಟೇ, ಬಟ್ ಸ್ವಲ್ಪ ಹೈಟ್ ಏನು ಕಡಿಮೆ ಇರ್ತಾರೆ ಅವ್ರಿಗೆ ಆರಾಮಾಗಿ ಕಂಫರ್ಟೇಬಲ್ ಆಗಿರುತ್ತೆ ಹಿಂದೆ. ಅದಾದಮೇಲೆ ಇದು ಹಿಂದೆ CNG kit ಇರೋದ್ರಿಂದ ಸ್ವಲ್ಪ ಸ್ಪೇಸ್ ಕಡಿಮೆ ಆಗಿದೆ. ಹೆಡ್ರೂಮ್ ಅಂತೂ ಮೋರ್ ದೆನ್ ಇನಫ್, 6 ಫೀಟರ್ಸ್ಗೂ ಆರಾಮಾಗಿದೆ. ಇದು ಆ್ಯಕ್ಚುಲಿ ಇನ್ನೊಂದು ಕಾರಣಕ್ಕೆ ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ, ಈ ಹ್ಯಾಚ್ ಬ್ಯಾಕ್ ಸೆಗ್ಮೆಂಟಲ್ಲಿ ಕಾರ್ನ ತುಂಬ ಹೈಟಾಗಿ ಡಿಸೈನ್ ಮಾಡಿದ್ದಾರೆ. ಈ ಟರ್ನ್ಸಲ್ಲೆಲ್ಲ ನಿಮಗೆ ಬಾಡಿ ರೋಲ್ ಇದ್ರೆ ಸ್ವಲ್ಪ ಫೀಲ್ ಆಗುತ್ತೆ. ಬೇರೆ ಹ್ಯಾಚ್ ಬ್ಯಾಕ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಹೈಟಲ್ಲಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬಾಡಿ ರೋಲ್ ಎಲ್ಲ ಫೀಲ್ ಆಗುತ್ತೆ. ಬಟ್ ಹೆಡ್ ರೂಮ್ ಮಾತ್ರ ತುಂಬ ಕನ್ವೀನಿಯೆಂಟ್ ಆಗಿ ತುಂಬ ಆಕ್ಸೆಸಿಬಲ್ ಆಗಿದೆ. ಸೊ ಇವಾಗ ಮುಂದ್ಗಡೆ ಹೆಂಗಿದೆ ನಮ್ಮ ಮೇನ್ ಸೀಟ್, ಡ್ರೈವಿಂಗ್ ಸೀಟಲ್ಲಿ ಹೆಂಗೆ ಫೀಲ್ ಇರುತ್ತೆ ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇವಾಗ ಈ ನಾವು ಮೇನ್ ಒಬ್ಬ ಇದು ಗಾಡಿ ಮೇನ್ ಮಾಡಿರೋದಕ್ಕೆ ಒಂದು ಡ್ರೈವಿಂಗ್ ಪರ್ಫಾರ್ಮೆನ್ಸ್ಗೋಸ್ಕರ ತುಂಬ ಪರ್ಫಾರ್ಮೆನ್ಸ್ ಬೇಸ್ಡ್ ಗಾಡಿ ಇದು. ಸೊ ಇವಾಗ ನಾವು ಇದು ಡ್ರೈವಿಂಗ್ ಸೀಟಲ್ಲಿ ಇದ್ದೀವಿ, ನೋಡ್ಬೋದು ಎಷ್ಟು ಸಿಂಪಲ್ ಆಗಿದೆ ಡ್ಯಾಶು ಅಂತ. ಯಾವುದೇ ಫ್ಯಾನ್ಸಿ ಆಗಿರೋ ಡಿಸ್ಪ್ಲೇ ಆಗಲಿ ಅಥವಾ ಒಂದು ಫ್ಯಾನ್ಸಿ ಆಗಿರೋ ಲೈಟಿಂಗ್ಸ್ ಆಗಲಿ ಏನಿದೆ ಇದು ಯಾವುದೂ ಇಲ್ಲ ಇದರಲ್ಲಿ. ಯಾಕಂದರೆ ಇದು ಪ್ಯೂರ್ ಪರ್ಫಾರ್ಮೆನ್ಸ್, ಅಂದರೆ ಯಾರು ಪ್ಯೂರ್ ಕಾರ್ ಎಂತೂಸಿಯಾಸಿಸ್ಟರ್ ನೋಡಿ ಅವ್ರಿಗೆ ಅಂತ ಮಾಡಿರೋ ಗಾಡಿ ಇದು, ಅಂಥವ್ರು ತುಂಬ ಲೈಕ್ ಮಾಡ್ತಾರೆ. ಇವಾಗ ತುಂಬ ಫ್ಯಾನ್ಸಿ ಜಾತ್ರೆ ಜಾತ್ರೆ ಫ್ಯೂಚರ್ಸ್ ಇರೋ ಕಾರ್ಗಳೆಲ್ಲ ಬರ್ತವೆ, ಬಟ್ ಪ್ಯೂರ್ ಯಾರಿಗೊಂದು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕನ್ನೋ ಆಸೆ ಇರುತ್ತೆ ಅಂಥವ್ರಿಗೆ ಇಂಥ ಕಾರ್ಗಳು ಭಾಳ ಭಾಳ ಆಸೆ ಲೈಕ್ ಇಷ್ಟ ಆಗುತ್ತೆ ಗಾಡಿಗಳು. ಸೊ ನೋಡ್ಬೋದು, ಸಿಂಪಲ್ ಆಗಿರೋ ಸ್ಟೇರಿಂಗು, ಅದರಲ್ಲಿ ಯಾವುದೇ ಕಂಟ್ರೋಲ್ಸ್ ಗಿಂಟ್ರೋಲ್ಸ್ ಏನಿಲ್ಲ, ಸಿಂಪಲ್ ಆಗಿ ಒಂದು ಹಾರ್ನು, ಇಲ್ಲಿ ಒಂದು AC controls, ಒಂದು ಗೇರ್ ನಾಬು, ಆಮೇಲೆ ಸಿಂಪಲ್ ಆಗಿರೋ ಒಂದು ರೇಡಿಯೋ ಸಿಸ್ಟಮ್ ಇದೆ ಅಷ್ಟೇ. AC ಇದು ಒಂದು ಸಿಂಪಲ್ ಆಗಿರೋ ಸ್ಪೀಡೋಮೀಟ್ರು. ಅದೇ ನಾವು ಟಾಪ್ ಎಂಡ್ ಮಾಡೆಲಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಇಲ್ಲೊಂದು ಓಡೋಮೀಟ್ರದ್ದು ಇದು ಬರುತ್ತೆ, ಮಾಡ್ಯೂಲ್ ಬರುತ್ತೆ, ಬಟ್ ಇದರಲ್ಲಿ ಅದಿಲ್ಲ. ಅಂಡರ್ the ಹುಡ್ ಇವಾಗ ನೋಡೋಣ ಬನ್ನಿ, ಇಂಜಿನು ಎಷ್ಟು ಎಷ್ಟು ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ ಅನ್ನೋದನ್ನ ಅಲ್ಲಿ ನೋಡೋಣ ಬನ್ನಿ. ಅಂಡರ್ the ಹುಡ್ ಏನಿದೆ ನೋಡೋಣ ಬನ್ನಿ. ಅವಾಗ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಮೇಲೆ ಡಿಸೈನ್ ಮಾಡಿರುವಂಥ ಗಾಡಿ ಇದು. ಸೊ this is ಏನಿದೆ ಇದು 1.2 litre 4 cylinder engine. ಇದು K series engine ಬರುತ್ತೆ ಇದರಲ್ಲಿ.
ಇದು 85 horse power at 6000 RPM, 113 newton meter of torque at 4500 RPM. ತುಂಬ ಪವರ್ಫುಲ್ ಆಗಿರೋ ಇಂಜಿನು. ಆ್ಯಂಡ್ ತುಂಬ ಅಂದರೆ ಏನಾದರೂ ಟ್ಯೂನ್ ಮಾಡ್ತೀರಾ ಅಂತ ಹೇಳಿದ್ರೆ ತುಂಬ ಈಸಿ ನಿಮ್ಗೆ ಇದ್ರಲ್ಲಿ ಮಾಡೋದಕ್ಕೋಸ್ಕರ. ಏನಂತ ಮಾಡ್ಬೋದು, ಏರ್ ಫಿಲ್ಟ್ರು ಅಥವಾ ಏನಿದೆ ಫ್ರೀ ಫ್ಲೋ ಎಕ್ಸಾಸ್ಟ್ ಹಾಕ್ಬಿಟ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬೇಸ್ ಗಾಡಿ ಆಗುತ್ತೆ. ತುಂಬ ಪರ್ಫಾರ್ಮೆನ್ಸ್ನ ಎಂಜಾಯ್ ಮಾಡ್ಬೋದು ಈ ಗಾಡಿನಲ್ಲಿ. ಕಾರಲ್ಲಿ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ನಿಮಗೆ ಗೇಜ್ ಕಾಣಿಸ್ತಾ ಇದೆ. ಇದೇನೆಂದರೆ after market CNG kit install ಆಗಿದೆ ಈ ಕಾರಲ್ಲಿ. ಸೊ ನಿಮಗೆ CNG install ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಒಳ್ಳೆ ಎಫಿಷಿಯನ್ಸಿ ಬರುತ್ತೆ. ಸೊ ಇದು ಪೆಟ್ರೋಲಲ್ಲಿ ಬೇಸಿಕಲಿ ಒಂದು 15 to 16 ಕೊಡುತ್ತೆ. ತುಂಬ ಚಚ್ಚಾಡ್ತೀವಿ ಅಂತ ಹೇಳಿದ್ರೆ 12 to 13 ಎಲ್ಲ ಡ್ರಾಪ್ ಆಗುತ್ತೆ. ಮೈಲೇಜ್ ತುಂಬ ಕಮ್ಮಿ ಇರುತ್ತೆ. CNGನಲ್ಲಿ ನಿಮ್ಗೆ ಆರಾಮಾಗಿ 20+ ಮೈಲೇಜ್ ಅಂತೂ ಬರುತ್ತೆ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ನಿಮಗೆ ಪಿಕಪ್ ಡೌನ್ ಆಗುತ್ತೆ. ನಿಮಗೆ ಅಂದರೆ ಫೀಲ್ ಆಗುತ್ತೆ ನಿಮಗೆ ಪೆಟ್ರೋಲ್ಗೆ ಮತ್ತು CNGಗೆ ಇರೋ ಡಿಫ್ರೆನ್ಸು. CNGನಲ್ಲಿ ಆಟೋಮೆಟಿಕ್ ನಿಮ್ಮ ಪಿಕಪ್ ಏನಿದೆ ಅದು ಕಮ್ಮಿ ಆಗೇ ಆಗುತ್ತೆ, ಬಟ್ ಎಫಿಷಿಯನ್ಸಿ ಚೆನ್ನಾಗಿರುತ್ತೆ. ಸಿಟಿ ಯೂಸೇಜ್ಗೆಲ್ಲ CNG is the best. ಅಂದರೆ ಪ್ಯೂರ್ ಯಾರು ಪರ್ಫಾರ್ಮೆನ್ಸ್ನ ಇಷ್ಟಪಡ್ತಾರೆ, ಪರ್ಫಾರ್ಮೆನ್ಸ್ ಡ್ರೈವ್ನ ಯಾರು ಇಷ್ಟಪಡ್ತಾರೆ ಅಂಥವ್ರಿಗೆ CNG may be ಇಷ್ಟ ಆಗಲ್ಲ. For a pure car enthusiast maybe they will like petrol or diesel. ನೋಡಿ ಈ ಕಲರ್ನ ನೀವು ಇವಾಗ ನಾನು ಇವಾಗ ತೋರಿಸ್ತೀನಿ ಅಂತ ಹೇಳಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಯಾವ ಕಡೆ ಬಿಸಿಲು ಬೀಳಲ್ಲ ಆ ಸೈಡ್ ನಿಮಗೆ ಪರ್ಪಲ್ ಆಗಿ ಫೀಲ್ ಆಗುತ್ತೆ. ಅದೇ ಯಾವ ಕಡೆ ಬಿಸಿಲು ಬೀಳುತ್ತೋ ಇದು ಒಂಥರ ಬ್ಲೂ ಆಗಿ ಕಾಣುತ್ತೆ. ಬಟ್ ನೈಟಲ್ಲಿ it's a different colour, ಒಂಥರ ಬ್ಲ್ಯಾಕ್ ಆಗಿ ಫೀಲ್ ಆಗುತ್ತೆ ನಿಮಗೆ. ಸೊ ಇದರಲ್ಲಿ ಆಲ್ಮೋಸ್ಟ್ ಒಂದು 2-3 ಶೇಡ್ಸ್ ಥರ ಪೇಂಟಿಂಗ್ ಇದೆ. ತುಂಬ ಟೇಸ್ಟ್ಫುಲ್ಲಿ ಪೇಂಟ್ ಮಾಡಿಸಿದ್ದಾರೆ. ನಮ್ಮ ಓನರ್ ಏನಿದ್ದಾರೆ ಅವ್ರು ತುಂಬ car enthusiast. First of all ಅವ್ರು ಕ್ಯಾಮ್ರದ ಮುಂದೆ ಬರೋಕ್ಕೆ ಇಷ್ಟಪಡ್ತಾ ಇಲ್ಲ. ಆ್ಯಂಡ್ ಏನಂತ ಹೇಳಿದ್ರೆ ತುಂಬ ಟೇಸ್ಟ್ಫುಲಿ ಮಾಡಿಫಿಕೇ ಅಂದರೆ ತುಂಬ ಜಾತ್ರೆ ಆಗಲಿ ಏನಿಲ್ಲ, ಸಿಂಪಲಾಗಿ ಮಾಡಿದ್ದಾರೆ. ಇವಾಗ ನೆಕ್ಸ್ಟು ಇದ್ರ ಮೇಲೆ ಪ್ರಾಜೆಕ್ಟ್ ನಡೀತಾ ಇದೆ, ಟ್ಯೂನ್ ಮಾಡ್ತಾ ಇದೀವಿ ಈ ಗಾಡಿನ. ನಮ್ಮ ಓನರು ಅವಾಗಿಂದ ತುಂಬ ಟೈಮಿಂದ ಮಾಡಬೇಕು ಅಂತ ಅಂದ್ಕೊಂಡಿರೋದು. ನೆಕ್ಸ್ಟ್ ಈ ಪ್ರಾಜೆಕ್ಟ್ ಇದ್ರ ಕಾರ್ ಮೇಲೆ ಆಗ್ತಾಯಿದೆ. ಆಮೇಲೆ ಇನ್ನೊಂದು ವೀಡಿಯೋ ಮಾಡ್ತೀವಿ, ಆ ವೀಡಿಯೋನ ಮಿಸ್ ಮಾಡಬೇಡಿ ಅಷ್ಟೇ. ಸೊ ನೋಡಿ ಇವಾಗ ಇದು ಕಂಪ್ಲೀಟ್ ಸ್ಟಾಕಲ್ಲಿದೆ. ಇವಾಗ ನೆಕ್ಸ್ಟು ಇದರಲ್ಲಿ ಏನಾದರೂ ಪ್ರಾಜೆಕ್ಟ್ ಆದರೆ ನಾವು ಒಂದು ಫ್ರೀ ಫ್ಲೋ ಎಕ್ಸಾಸ್ಟ್ ಹಾಕ್ತೀವಿ. ಅದಾದಮೇಲೆ ಇವಾಗ ಕೂಲರ್ ಏನಿದೆ, ಕೂಲರ್ ಸಿಸ್ಟಮ್ ಅಥವಾ ಇಂಟೇಕ್ ಸಿಸ್ಟಮ್ ಏನಿದೆ ಅದನ್ನು ಫುಲ್ ಕಂಪ್ಲೀಟಾಗಿ ಚೇಂಜ್ ಮಾಡ್ತೀವಿ. ಬಟ್ ಇವಾಗ ಇದು ಫುಲ್ ಕಂಪ್ಲೀಟ್ ಸ್ಟಾಕಲ್ಲಿರೋದ್ರಿಂದ ಎಕ್ಸಾಸ್ಟ್ ಸೌಂಡ್ ಹೆಂಗೆ ಬರುತ್ತೆ ಅಂತ ನೋಡೋಣ, ಚೆಕ್ ಮಾಡೋಣ, ಓಕೆನಾ? ನೋಡಿ ಇವಾಗ ಹೆಂಗೆ ಬರುತ್ತೆ ಅಂತ. ನಿಮಗೆ ಲೈಟ್ ಅದರಲ್ಲಿ ಆ ಪಾಪ್ಸ್ ಬರ್ತಾ ಇದೆ, ಗೊತ್ತಾಗಿದೆ ನಿಮ್ಗೆ. ಅದ್ರಲ್ಲಿ ಫೀಲ್ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಷ್ಟು ಸ್ವಲ್ಪ ಆ ಬೇಸ್ ಏನಿದೆ ಅದು ಸ್ವಲ್ಪ ಇದೆ. ಅದ್ರ ಜೊತೆಗೆ ತುಂಬ ಎಷ್ಟು ಕ್ರಿಸ್ಪ್ ಆಗಿದೆ ಅಂದರೆ ಸೌಂಡ್ ಸ್ಟಾಕಲ್ಲೇ ಮಸ್ತಾಗಿ ಬರುತ್ತೆ ಸೌಂಡು. ಇನ್ನೊಂದ್ಸಲಿ ಕೇಳಿಸ್ತೀನಿ.
ಈ ಕಾರ್ ಬಗ್ಗೆ
ರಿವ್ಯೂ ಆಲ್ರೆಡಿ ನೀವು ಯೂಟ್ಯೂಬಲ್ಲಿ ತುಂಬ ನೋಡಿರ್ತೀರ. ಆ್ಯಂಡ್ ಇದು ತುಂಬ ಔಟ್ಡೇಟೆಡ್ ಗಾಡಿ, 2009 ಲಾಂಚ್ ಆಗಿರೋ ಗಾಡಿ ಇದು. ಇದು 2010 ಮಾಡಲು. ಯೂಟ್ಯೂಬಲ್ಲಿ ಬೇಜಾನ್ ವೀಡಿಯೋಸ್ಗಳು ಮಾಡಿಬಿಟ್ಟಿದ್ದಾರೆ, ತುಂಬ ಜನ ಟ್ಯೂನ್ ಮಾಡಿದ್ದಾರೆ, ಅದ್ರ ಮೇಲ್ಗಡೆ ವೀಡಿಯೋಸ್ ಮಾಡಿದ್ದಾರೆ. ಸೊ ಈ ಬೋರಿಂಗ್ ಸೆಷನ್ ಎಲ್ಲ ನಿಲ್ಸೋಣ, ಡ್ರೈವಿಂಗ್ ಸೀಟ್ ಹೆಂಗೆ ಫೀಲ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಡ್ರೈವಿಂಗ್ ಸೀಟಲ್ಲಿ ಯಾವ ಥರ ಫೀಲ್ ಆಗುತ್ತೆ ಅನ್ನೋದನ್ನ ಇವಾಗ ನೋಡೋಣ, ಓಕೆನಾ?
ವಿಡಿಯೋ ಶೂಟ್ಗೋಸ್ಕರ ತುಂಬ ದೂರ ಬಂದಿದ್ದೀವಿ ಆ್ಯಕ್ಚುಲಿ. ಸೊ ಇವಾಗ ಮೇನ್ ರೋಡ್ಗೆ ಹೋಗ್ಬಿಟ್ಟು ನೋಡೋಣ ಯಾವ ಥರ ಫೀಲ್ ಆಗುತ್ತೆ ಗಾಡಿ, ಯಾವ ಥರ ಪವರ್ ಇದೆ ಗಾಡಿನಲ್ಲಿ ಅನ್ನೋದನ್ನು ಹೋಗ್ಬಿಟ್ಟು ನೋಡೋಣ. ಇದು ಕಂಪ್ಲೀಟ್ ಡ್ರೈವಿಂಗ್ ಬೇಸ್ಡ್ ಗಾಡಿ. ಅಂದರೆ ಇವಾಗ ಬರ್ತಾ ಇರೋ ಗಾಡಿಗಳಲ್ಲಿ ಯಾವ ಥರ ಟೆಕ್ನಾಲಜಿ ಇದೆ, ಏರ್ಡಾಸ್ ಆಗಿರ್ಬೋದು ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಯಾವ ಥರ ಫೀಚರ್ಸ್ ಇದೆ, ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ABS ಆಗಿರ್ಬೋದು. ಈವನ್ ಇದರಲ್ಲಿ ಈ ಗಾಡಿನಲ್ಲಿ ABS ಕೂಡ ಇಲ್ಲ. ತುಂಬ ರಾ ಗಾಡಿ ಆಗಿರೋದ್ರಿಂದ ಈ ಪ್ಯೂರ್ ಕಾರ್ ಎಂತೂಸಿಯಾಸ್ಟ್ ಯಾರು ಇರ್ತಾರೆ ನೋಡಿ, ಅಂಥವ್ರು ಮಾತ್ರ ಈ ಗಾಡಿಗಳನ್ನ ಇಷ್ಟಪಡ್ತಾರೆ. ಯಾಕಂದರೆ ಇದರಲ್ಲಿ ನಾರ್ಮಲ್ ಡ್ರೈವಿಂಗ್ ಅನ್ನೋಕ್ಕಿಂತ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಆಗಿರ್ಬೋದು. ಸೊ ಸಮ್ಟೈಮ್ಸ್ ಕೆಲವ್ರಿಗೆ ಇವಾಗ ಕಲ್ತಿರೋ ಡ್ರೈವರ್ಗಳು ಯಾರಿದ್ದಾರೆ ಅವ್ರಿಗೆ ಸ್ವಲ್ಪ ಕಷ್ಟ ಅನ್ಸ್ಬೋದು ಈ ಗಾಡಿಗಳನ್ನ ಓಡ್ಸೋಕ್ಕೆ. ಸೊ ಬನ್ನಿ, ಗಾಡಿಗಳಲ್ಲಿ ಯಾವ ಥರ ಪವರ್ ಇದೆ ಅಂತ ಮೇನ್ ರೋಡ್ಗೆ ಹೋಗ್ಬಿಟ್ಟು ನೋಡೋಣ. 0 to 60 ಮತ್ತು 0 to 100 ಎಷ್ಟೋಗುತ್ತೆ ಅಂತ ನೋಡೋಣ ಬನ್ನಿ ಇವಾಗ. 0 to 100 video ನೋಡಿದ್ರೆ ಹೆಂಗಿರುತ್ತೆ ಅಂತ. 7 ಸೆಕೆಂಡಲ್ಲಿ 0 to 60 touch ಆಗುತ್ತೆ, 16 ಸೆಕೆಂಡಲ್ಲಿ 0 to 100 ಹೋಗುತ್ತೆ. ಸೊ ಇದು ಏನಾಗುತ್ತೆ ಅಂದರೆ CNGನಲ್ಲಿ ಸ್ವಲ್ಪ ಪಿಕಪ್ ನಿಮಗೆ ಡ್ರಾಪ್ ಗೊತ್ತಾಗುತ್ತೆ ಕರೆಕ್ಟಾಗಿ. ಈ ಥರ ಅಪ್ಪಲ್ಲಿ ಏನಾದರೂ ಡ್ರೈವ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ನಿಮಗೆ ಪಿಕಪ್ ಡ್ರಾಪ್ ಅನ್ಸುತ್ತೆ. ಬಟ್ ನಿಮಗೆ ಪೆಟ್ರೋಲಲ್ಲಿ ಏನಿದೆ ನೋಡಿ, ಇನ್ಸ್ಟೆಂಟು ಸೆಕೆಂಡ್ ಗೇರ್ಗೆ ಒಂದು ಗೇರ್ ಡೌನ್ ಏನಾದರೂ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಪಕ್ಕದ ಇನ್ಸ್ಟೆಂಟ್ ಅಂತ ಪಿಕಪ್ ತಗೊಳುತ್ತೆ. ಈ ಥರ ತುಂಬ ಸ್ಪೋರ್ಟಿಯಾಗಿ ಫೀಲ್ ಆಗುತ್ತೆ ಗಾಡಿ ಮಾಡೋಕ್ಕೆ, ತುಂಬ ಸ್ಟೇಬಲ್ ಆಗಿರುತ್ತೆ. ಬಟ್ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಸ್ವಲ್ಪ ನೀವು ಹೈ ಸ್ಪೀಡಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಟರ್ನಿಂಗಲ್ಲಿ ಒಂದು ಸ್ವಲ್ಪ ಬಾಡಿ ರೋಲ್ ಫೀಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಹೈಟ್ ಆಗಿ ಇವರು ಡಿಸೈನ್ ಮಾಡಿರೋದ್ರಿಂದ ಸ್ವಲ್ಪ ಬಾಡಿ ರೋಲ್ ಫೀಲ್ ಆಗುತ್ತೆ. ಅದು ಬಿಟ್ಟರೆ ಏಕ್ದಮ್ ಮಸ್ತ್ ಬೊಂಬಾಟ್ ಗಾಡಿ ಇದು. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಖುಷಿ ಆಗುತ್ತೆ ಅಂದರೆ ಗಾಡಿ ಓಡಿಸ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಇದನ್ನ ನನಗನ್ಸೋ ಪ್ರಕಾರ ಏನಾದರೂ ನೀಟಾಗಿ ಏನಾದರೂ ಮಾಡಿಫಿಕೇಶನ್ ಮಾಡಿ ಇನ್ನೂ ಸ್ವಲ್ಪ ಫ್ರೀ ಫ್ಲೋ ಎಕ್ಸಾಸ್ಟು ಆಮೇಲೆ ಸ್ವಲ್ಪ ಇಂಟೇಕ್ ಎಲ್ಲ ಚೆನ್ನಾಗಿ ಚೇಂಜ್ ಮಾಡಿಸಿದ್ರೆ ಇನ್ನೂ ಮಸ್ತಾಗಿ ಟ್ಯೂನ್ ಮಾಡ್ಬೋದು ಈ ಗಾಡಿನ.
ಏನಂತ ಹೇಳಿದ್ರೆ ಸ್ವಲ್ಪ ಹಳೆ ಗಾಡಿ ಆಗಿರೋದ್ರಿಂದ ಇದರಲ್ಲಿ ಎಲೆಕ್ಟ್ರಾನಿಕ್ಸ್ ಎಲ್ಲ ಏನಿಲ್ಲ. ಸೊ ಇವಾಗ ಪರ್ಫಾರ್ಮೆನ್ಸ್ನ ನೀವು ಎನ್ಹಾನ್ಸ್ ಮಾಡ್ತಾ ಇದೀರ ಅಂತ ಹೇಳಿದ್ಮೇಲೆ ನಿಮಗೆ ಬ್ರೇಕಿಂಗ್ ಸಿಸ್ಟಮ್ನ ನೀವು ಆ ಥರ ಎನ್ಹಾನ್ಸ್ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ನಿಮಗೆ ಆ ಪವರ್ನ ನಿಮಗೆ ಸ್ಟಾಪ್ ಮಾಡೋಕ್ಕೆ ಗಾಡಿನಲ್ಲಿ ದಮ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಗಾಡಿನ ಹಿಡ್ದಿಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಈ ಗಾಡಿಗಳನ್ನ ಟ್ಯೂನ್ ಮಾಡ್ಬೇಕಂತ ಹೇಳಿದ್ರೆ ಫಸ್ಟು ಬ್ರೇಕಿಂಗ್ ಸಿಸ್ಟಮ್ ಆಗಿರ್ಬೋದು ಇಂಥದ್ನೆಲ್ಲ ಅಪ್ಡೇಟ್ ಮಾಡ್ಬಿಟ್ಟು ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಎನ್ಹಾನ್ಸ್ ಅದಕ್ಕೆ ಇದಕ್ಕೆ ಮ್ಯಾಚ್ ಮಾಡಬೇಕು. ಯಾಕಂದರೆ ಬರೀ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಮಾಡಿದ್ರೆ ಗಾಡಿಗಳನ್ನ ತಡಿ ಹಿಡಿಯೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಪರ್ಫಾರ್ಮೆನ್ಸ್ ಯಾವಾಗ ಇನ್ಕ್ರೀಸ್ ಮಾಡ್ತೀವೋ ಆ ಟೈಮಲ್ಲಿ ಬ್ರೇಕ್ಸು ಅಥವಾ ರೋಟರ್ಸ್ ಏನಿದೆ ಇದನ್ನು ನಾವು ಅಪ್ಗ್ರೇಡ್ ಮಾಡಲೇಬೇಕು. ಸೊ ಇವಾಗ ನೋಡ್ಬೋದು ಯಾವ ಯಾವ ಕಡೆ ಹೋಗ್ತಾ ಇದೀವಿ ಅಂತ. ಇದು ನಮ್ಮೂರು ಕಾರ್ಕಳದಲ್ಲಿ ಶಿರ್ಲಾಲ್ ಹತ್ರ ಹೋಗ್ತಾ ಇದೀವಿ ನಾವು. ಎಷ್ಟು ನೀಟಾಗಿರೋ ಈ ಒಂದು ಪ್ರಕೃತಿ ಸೌಂದರ್ಯದ ಮಧ್ಯ ಗಾಡಿಗಳನ್ನ ಓಡಿಸೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ಖುಷಿ ಅನ್ಸುತ್ತೆ ಇದ್ರ ಮಧ್ಯೆ ಗಾಡಿಗಳನ್ನ ಓಡಿಸೋದಕ್ಕೆ. ನೀಟಾಗಿ ಹೈವೇಗೆ ಏನಾದ್ರು ತಗೊಂಡೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಗಾಡಿಗಳನ್ನ ಬಾರ್ಸಾಡೋದಕ್ಕೆ ಅಂತ ಹೇಳಿದ್ರೆ. ಗೊತ್ತಿಲ್ಲ ಎಷ್ಟು ಜನ ಈ ಗಾಡಿಗಳನ್ನ ಇಷ್ಟಪಟ್ಟಿದ್ದಾರೆ. ತುಂಬಾ ಜನ ರಿಡ್ಸ್ ಓನರ್ಸ್ಗಳಿದ್ದಾರೆ. ತುಂಬಾ ಏಜ್ ಹುಡುಗರಿಂದ, ಏಜ್ ಆಗಿರೋದ್ರಿಂದ ಹಿಡಿದು ಸಣ್ಣ ಸಣ್ಣ ಹುಡುಗರಿಂದ ಹಿಡಿದು ಎಲ್ಲರೂ ಈ ಗಾಡಿಗಳನ್ನ ಯೂಸ್ ಮಾಡ್ತಾರೆ. ತುಂಬಾ ಜನ ಫ್ಯಾಮಿಲಿಗೆ ಅಂತ ಯೂಸ್ ಮಾಡ್ತಾರೆ. ತುಂಬಾ ಜನ ಈ ಪರ್ಫಾರ್ಮೆನ್ಸು ಈ ಖುಷಿಗೋಸ್ಕರ ಯೂಸ್ ಮಾಡ್ತಾರೆ ಗಾಡಿನ. ಸೊ ತುಂಬಾ ಜನ ಓನರ್ಸು, ರಿಡ್ಸ್ ಓನರ್ಸು ತುಂಬಾ ಸ್ಯಾಟಿಸ್ಫೈ. ಅಂದ್ರೆ ಇಂಥ ಗಾಡಿಗಳು ಸ್ಟಾಪ್ ಆಯ್ತು. ರಿಡ್ಸ್ ಗಾಡಿ ಏನಾಗಿದೆ ಇವಾಗ ನಿಮ್ಗೆ ಶೋರೂಮಲ್ಲಿ ಬೇಕು ಅಂತ ಹೇಳಿದ್ರೆ ಸಿಗಲ್ಲ, ಆಬ್ವಿಯಸ್ಲಿ ಸಿಗಲ್ಲ. ಸೊ ಏನಂತ ಹೇಳಿದ್ರೆ ಈ ಗಾಡಿಗಳನ್ನ ತುಂಬಾ ಮಿಸ್ ಮಾಡ್ಕೊಂತಾರೆ. ಇವಾಗಿನ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಈ ಗಾಡಿಗಳೆಲ್ಲ ತುಂಬಾ ಪವರ್ ಇತ್ತು ಆಕ್ಚುಲಿ. ಈ ಗಾಡಿಗಳಲ್ಲಿ ಈ ಸ್ವಿಫ್ಟು ಅಥವಾ ಇವಾಗ ಬರ್ತಾರೆ, ಇವಾಗ ಇಗ್ನಿಸ್ ಅಂತ ಎಲ್ಲರೂ ಇಗ್ನಿಸ್ ಪವರ್ ಇದೆ, ಇಗ್ನಿಸ್ ಪವರ್ ಇದೆ, ಚೆನ್ನಾಗಿದೆ ಗಾಡಿ. ಬಟ್ ಸ್ಟಿಲ್ ಈ ರಾ ಪವರ್ ಬೇಕಂತ ಹೇಳಿದ್ರೆ ನಮಗೆ ರಿಡ್ಸಲ್ಲೇ ಸಿಗುತ್ತೆ ನಿಜವಾಗ್ಲೂ. ಸೊ ಈ ಗಾಡಿಗಳನ್ನ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಸೊ ನೋಡಿ, ಇದು ನಮ್ಮ ಚಾನಲ್ ಅಲ್ಲಿ ಬರ್ತಾ ಇರೋ ಫಸ್ಟ್ ವಿಡಿಯೋ ಆಯ್ತಾ. ಸೊ ನಿಮಗೆ ಇದರಲ್ಲಿ ನಮಗೆ ಗೊತ್ತಿಲ್ಲ ಯಾವ ಥರ ನಾವು ಫಸ್ಟ್ ಯೂಟ್ಯೂಬ್ ಜರ್ನಿಗೆ ಸ್ಟಾರ್ಟ್ ಮಾಡ್ತಾ ಇರೋದು. ಏನಂತ ಹೇಳಿದ್ರೆ ಯಾವ ಥರ ಇನ್ನೂ ಅಪ್ಗ್ರೇಡ್ ಮಾಡ್ಬೋದು, ಇನ್ನೂ ವಿಡಿಯೋ ಕ್ವಾಲಿಟಿನ ಯಾವ ಥರ ಇಂಪ್ರೂವ್ ಮಾಡ್ಬೋದು, ಅಥವಾ ವಾಯ್ಸ್ ಕ್ವಾಲಿಟಿ ಅನ್ನೋದು ಚೇಂಜ್ ಆಗಬೇಕಾ ಅಥವಾ ಗೊತ್ತಿಲ್ಲ. ರಿವ್ಯೂ ಇನ್ನೂ ತುಂಬ ತುಂಬ ಚೆನ್ನಾಗಿ ಗಾಡಿಗಳನ್ನ ರಿವ್ಯೂ ಮಾಡೋರು ಇದ್ದಾರೆ, ಅಂಥವ್ರನ್ನ ನೋಡ್ಕೊಂಡು ಕಲ್ತ್ಕೊಂಡು ಮಾಡ್ತಾ ಇದೀವಿ. ಏನಾದರೂ ಹೆಚ್ಚು ಕಮ್ಮಿ ಇದ್ರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ. ಹಾಗೆ ಇಂಥ ಅಂದರೆ ತುಂಬ ಹೈ ಎಂಡ್ ಕಾರ್ಗಳನ್ನ ರಿವ್ಯೂ ಮಾಡೋದಕ್ಕೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಬಟ್ ಸ್ಟಿಲ್ ಇವಾಗ ನಮ್ಮ ಹತ್ರ ಯಾವ ಕಾರ್ಗಳಿದೆಯೋ ಅಥವಾ ನಮ್ಮ ಪರಿಚಯದ ಫ್ರೆಂಡ್ ಸರ್ಕಲಲ್ಲಿ ಯಾವ ಕಾರ್ಗಳಿದೆಯೋ ಎಲ್ಲನೂ ರಿವ್ಯೂ ಮಾಡ್ಬಿಟ್ಟು ಹೆಂಗಿದೆ ಅಂತ ನಿಮ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಆಬ್ವಿಯಸ್ಲಿ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಸಿಗುತ್ತೆ, ಬಟ್ ನಮಗೂ ಒಂದು ಸಪೋರ್ಟ್ ಮಾಡಿ. ಇನ್ನೇನೋ ಯೂಟ್ಯೂಬ್ ಜರ್ನಿ ಈ ಆಟೋಮೋಟಿವ್ ಇದರಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ನಮ್ದೊಂದು ಆಸೆ. ಸೊ ನಾವು ನಮ್ಮ ಹುಡುಗರು ಸೇರಿಕೊಂಡು ಏನಾದರೂ ಒಂದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ ಇದನ್ನು. ಸೊ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಚಾನಲ್ಗೆ. ಹಾಗೆ ಇಂಥ ಕಂಟೆಂಟ್ಗಳಿಗೋಸ್ಕರ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಗೊತ್ತಿಲ್ಲ ಯಾವಾಗ ಎಂಥ ಗಾಡಿಗಳು ಬರುತ್ತೆ ಅಂತ, ನಮ್ಗೆ ಯಾವಾಗ ಒಳ್ಳೆ ಗಾಡಿ ಸಿಗುತ್ತೋ ಅಂತ ಗಾಡಿಗಳನ್ನ ಪಕ್ಕಾ ರಿವ್ಯೂ ಮಾಡ್ತೀವಿ. ನೋಡಿ, ಇಂಥವಿಗೆ ಫಸ್ಟ್ ಹಿಡ್ಕೊಂಡು ಚಪ್ಲಿಲಿ ಹೊಡಿಬೇಕು, ರಾಂಗ್ ಸೈಡಲ್ಲಿ ಬರ್ತಾವ್ರೆ. <laughs> ಆ್ಯಕ್ಚುಲಿ ತುಂಬ ಆಕ್ಸಿಡೆಂಟ್ಸ್ಗಳು ಈ ಥರನೇ ಆಗೋದು. ನಾವು ಎಷ್ಟೇ ನೀಟಾಗಿ ಹೋದ್ರೂ ಮುಂದ್ಗಡೆಯಿಂದ ಬರೋರು ಯಾವ ಥರ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ತುಂಬ ನೀಟಾಗಿ ಡ್ರೈವ್ ಮಾಡೋರು ಇರ್ತಾರೆ. ಸೊ ಹಾಗೆ ಫಾಲೋ ಮಾಡ್ಕೊಳ್ಳಿ. ಹಾಗೆ ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಮಗೆ. ಚೆನ್ನಾಗಾಗಿದ್ರು ಚೆನ್ನಾಗಾಗಿದೆ ಅಂತೇಳಿ, ಚೆನ್ನಾಗಾಗಿಲ್ಲ ಅಂದರೆ ಚೆನ್ನಾಗಾಗಿಲ್ಲ ಅಂತೇಳಿ. ಸೊ ನಿಮ್ಮ ಫೀಡ್ಬ್ಯಾಕ್ನ ಇಟ್ಕೊಂಡು ನಾವು ಯಾವ ಥರ ಇನ್ನು ವೀಡಿಯೋಸ್ನ ಇಂಪ್ರೂವ್ ಮಾಡ್ಬೋದು ಅಂತ ನಮಗೆ ಗೊತ್ತಾಗುತ್ತೆ. So thank you, thank you so much. ಸಿಗೋಣ ಈ ಮುಂದಿನ ವೀಡಿಯೋದಲ್ಲಿ.